ವಿರೋಧ ಪಕ್ಷದ ಒಗ್ಗಟ್ಟು ಮೋದಿ ಸರ್ಕಾರವನ್ನ ಮಣಿಸಿದೆಯಾ? ವಿರೋಧ ಪಕ್ಷದ ನಿಲುವಿಗೆ ಸರ್ಕಾರ ತಲೆಬಾಗ್ತಾ? ಸಂಸತ್ ಭವನದ ಒಳಗೆ ಪ್ರಧಾನಿ ಮೋದಿ ಕಚೇರಿಯಲ್ಲಿ ನಡೆದ ಸಭೆ ಯಾವುದು? ಸರ್ಕಾರ ಅಂತಿಮವಾಗಿ SIR ಬಗ್ಗೆ ಚರ್ಚಿಸಲು ಒಪ್ಪಿಕೊಂಡಿದ್ದು ಹೇಗೆ? ಸಂಸತ್ತಿನ ಚಳಿಗಾಲದ ಅಧಿವೇಶನದ ಎರಡನೇ ದಿನವಾಗಿರುವ ಮಂಗಳವಾರ SIR ಬಗ್ಗೆ ಚರ್ಚಿಸಲು ಮೋದಿ ಸರ್ಕಾರ ಒಪ್ಪಿದೆ ಎಂಬ ವರದಿ ಇದೆ.
आज Lok Sabha स्पीकर के चैम्बर में ऑल पार्टी फ्लोर लीडर्स का मीटिंग अच्छी तरह से हुई है और हम इस बात पे सहमति हो पाया है कि मंडे को Lok Sabha में वंदे मातरम के 150 साल पूरे होने पर हम विशेष चर्चा करेंगे। उसके बाद ट्यूसडे को, मंगलवार को Lok Sabha में इलेक्शन रिफॉर्म्स को लेकर के हम दिन भर चर्चा करेंगे। 10 घंटे का टाइम तय किया गया है, अगर जरूरत पड़ेगा तो उसमें हम टाइम एक्सटेंशन करेंगे। इस पे हम एग्रीमेंट हुए हैं। मैं इस चीज़ को लेकर के सब पार्टी के नेताओं को फिर से अपील करना चाहता हूं। हम सब चाहते हैं कि पार्लियामेंट हाउस अच्छी तरह से चले, हर मुद्दे पर हर एक मेंबर जो बोलना चाहते हैं बोलने का मौका मिले।
ಸರ್ಕಾರ ಕಡೆಗೂ ವಿರೋಧ ಪಕ್ಷದ ನಿಲುವಿಗೆ ತಲೆಬಾಗಿದ್ದು SIR ಕುರಿತ ಚರ್ಚೆ ಕುರಿತ ಒತ್ತಾಯಕ್ಕೆ ಮಣಿದಿದೆ ಅಂತ ಹೇಳಲಾಗ್ತಿದೆ. ಸಂಸತ್ತಿನ ಚಳಿಗಾಲದ ಅಧಿವೇಶನದ ಮೊದಲ ದಿನ ಕ್ಯಾಬಿನೆಟ್ ಸಚಿವರು ಹಲವಾರು ಚರ್ಚೆಗಳನ್ನು ನಡೆಸಿದ್ರು ಮತ್ತು ಈ ಚರ್ಚೆಗಳು ಪ್ರಧಾನಿ ನರೇಂದ್ರ ಮೋದಿ ಅವರ ಕಚೇರಿಯ ಒಳಗೆ ನಡೆದ್ವು ಅಂತ ಹೇಳಲಾಗಿದೆ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಪ್ರಕಾರ ಸೋಮವಾರ ಸಂಸತ್ ಭವನದ ಮೋದಿ ಕಚೇರಿಯ ಒಳಗೆ ಸಾಕಷ್ಟು ಚರ್ಚೆ ನಡೆದಿದೆ. ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರಿಂದ ಅಧಿವೇಶನದಲ್ಲಿ SIR ಬಗ್ಗೆ ಚರ್ಚಿಸಲು ಸಿದ್ಧರಿದ್ದೇವೆ ಎಂಬ ಹೇಳಿಕೆ ಬಂದಿದೆ. SIR ಚುನಾವಣಾ ಆಯೋಗದ ಕ್ರಮವಾಗಿದೆ, ಅದರ ಬಗ್ಗೆ ಯಾಕೆ ಚರ್ಚಿಸಬೇಕು ಅಂತಿದ್ದ ಸರ್ಕಾರ ಈಗ ನಿಲುವು ಬದಲಿಸಿದೆ. ಈ ವಾರ SIR ಕುರಿತ ಚರ್ಚೆ ಕಲಾಪದ ಪಟ್ಟಿಯಲ್ಲಿರಲಿಲ್ಲ, ಆದರೆ ಈಗ ತೀರಾ ಕಠಿಣ ನಿಲುವು ಸಾಧ್ಯವಿಲ್ಲ ಎಂಬ ಹಂತಕ್ಕೆ ಸರ್ಕಾರ ಬಂದಂತಿದೆ. ವರದಿ ಉಲ್ಲೇಖಿಸಿರುವ ಹಿರಿಯ ಕಾಂಗ್ರೆಸ್ ನಾಯಕರೊಬ್ಬರ ಹೇಳಿಕೆಯಂತೆ ವಿರೋಧ ಪಕ್ಷಗಳೂ ಕೂಡ ಗದ್ದಲ ಬಯಸೋದಿಲ್ಲ, ಆದರೆ ಸಮಸ್ಯೆ ಏನು ಅಂದ್ರೆ ಸರ್ಕಾರ ಎಲ್ಲದಕ್ಕೂ ಸಿದ್ಧ ಅಂತ ಹೇಳುತ್ತೆ, ಆದ್ರೆ ಅದು ಸಮಯ, ದಿನಾಂಕ ಅಥವಾ ನಿಗದಿತ ದಿನಾಂಕವನ್ನ ನೀಡೋದಿಲ್ಲ. ಈ ವಾರದ ಕೊನೆಯಲ್ಲಿ ವಂದೇ ಮಾತರಂ ಕುರಿತು ಚರ್ಚೆ ನಡೆಸೋಕೆ ಸರ್ಕಾರ ಬಯಸಿದೆ. ಅದೇ ರೀತಿ SIR ಕುರಿತ ಚರ್ಚೆಗೆ ಯಾವಾಗ ಸಿದ್ಧರಿದ್ದೀರಿ ಅಂತ ಕನಿಷ್ಠ ಪಕ್ಷ ನಮಗೆ ತಿಳಿಸಬೇಕು ಅಂತ ವಿಪಕ್ಷಗಳು ಒತ್ತಾಯಿಸಿವೆ. ಯಾಕಂದ್ರೆ ಸರ್ಕಾರ ತನ್ನ ಭರವಸೆಯನ್ನ ಮುರಿಬಹುದು ಅನ್ನೋದು ವಿರೋಧ ಪಕ್ಷಗಳ ಕಳವಳ. ಅದು ಇಡೀ ಅಧಿವೇಶನವನ್ನ ವಿಳಂಬಗೊಳಿಸಿ ಚರ್ಚೆ ನಡೆಸದೇ ಇರಬಹುದು. ಮೊದಲೇ ಅಧಿವೇಶನ ಬರೀ 15 ದಿನಗಳಿಗೆ ಸೀಮಿತವಾಗಿದೆ ಅನ್ನೋದು ವಿರೋಧ ಪಕ್ಷದ ವಾದ. ವರದಿ ಪ್ರಕಾರ SIR ಜೊತೆಗೆ ರಾಷ್ಟ್ರೀಯ ಭದ್ರತೆಯಂತಹ ಇತರ ವಿಷಯಗಳಲ್ಲಿ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಳೋಕೆ ಕಾಂಗ್ರೆಸ್ ಉದ್ದೇಶಿಸಿದೆ, ಮೂಲೆಗುಂಪು ಮಾಡೋಕೆ ಬಯಸುತ್ತೆ. ಸ್ನೇಹಿತರೆ, ಸಂಸತ್ತು ಅಧಿವೇಶನದಲ್ಲಿದೆ.
ಇದು ಬಹಳ ಉಪಯುಕ್ತ ಮಾರ್ಗವಾಗಿದೆ. ಈ ವರ್ಷದ ಆರಂಭದಲ್ಲಿ ಪೆಹಲ್ಗಾಮ್ ದಾಳಿ, ಆಪರೇಷನ್ ಸಿಂಧೂರ್, ದೆಹಲಿ ಸ್ಫೋಟ ಇದೆಲ್ಲದರ ಬಗ್ಗೆ ಉತ್ತರಿಸಲು ಗೃಹ ಸಚಿವರನ್ನ ಒತ್ತಾಯಿಸೋದಕ್ಕಾಗಿ ಕಾಂಗ್ರೆಸ್ಗೆ ಈ ಅಧಿವೇಶನ ಉತ್ತಮ ಅವಕಾಶವಾಗಿದೆ. ಹಾಗಾಗಿ SIR ಒಂದರ ಬಗ್ಗೆನೇ ಅದು ಬಿಗಿ ಪಟ್ಟು ಹಿಡಿದು ಕೂರೋಕೆ ತಯಾರಿಲ್ಲ. ಹಾಗೆ ಮಾಡಿದ್ರೆ ಸರ್ಕಾರ ಉಳಿದ ವಿಷಯಗಳಿಂದ ತಪ್ಪಿಸ್ಕೊಳ್ಳುತ್ತೆ ಅನ್ನೋದು ವಿಪಕ್ಷಗಳ ಅಭಿಪ್ರಾಯ. ವಿದೇಶಾಂಗ ನೀತಿ ಕುರಿತು ಚರ್ಚೆ ಕೂಡ ಬಹಳ ಮುಖ್ಯ ಅಂತ ಕಾಂಗ್ರೆಸ್ ಭಾವಿಸಿದೆ. ಟ್ರಂಪ್ ನಿರಂತರವಾಗಿ ಆಕ್ರಮಣಕಾರಿ ಹೇಳಿಕೆಗಳನ್ನ ನೀಡ್ತಿದ್ದಾರೆ. ಅಲ್ಲದೆ ಅಮೆರಿಕದ ಒತ್ತಡಕ್ಕೆ ಮಣಿದು ನಾವು ರಷ್ಯಾದಿಂದ ತೈಲ ಖರೀದಿಯನ್ನ ತಗ್ಗಿಸಿದ್ದೀವಿ. ಆದ್ರಿಂದ ಕಾಂಗ್ರೆಸ್ ಈ ವಿಚಾರವಾಗಿ ಸರ್ಕಾರದ ವಿರುದ್ಧ ವಾಗ್ದಾಳಿಗೆ ಸಜ್ಜಾಗಿದೆ. ಕಾಂಗ್ರೆಸ್ ಮಾತ್ರವಲ್ಲದೆ ಟಿಎಂಸಿ, ಡಿಎಂಕೆ ಕೂಡ SIRಗಿಂತ ಮುಖ್ಯವಾದ ಬೇರೆ ವಿಷಯಗಳಿವೆ ಅನ್ನೋದನ್ನ ಒಪ್ಪತ್ತೆ. SIR ಬಗ್ಗೆ ಅವು ಪ್ರಶ್ನೆಗಳನ್ನ ಹೊಂದಿದ್ದರೂ ಚುನಾವಣಾ ಮಟ್ಟದಲ್ಲಿ ಅದು ಹೆಚ್ಚಿನ ಸಮಸ್ಯೆಗೆ ಕಾರಣವಾಗತ್ತೆ ಅಂತೇನೂ ಅವು ಭಾವಿಸೋದಿಲ್ಲ. ಆದರೆ ಸಮಾಜವಾದಿ ಪಕ್ಷ SIR ಬಗ್ಗೆ ಹೆಚ್ಚು ಕಠಿಣ ಧೋರಣೆ ಹೊಂದಿದೆ. ಉತ್ತರ ಪ್ರದೇಶದಲ್ಲಿ ಸುಮಾರು 30 ಮಿಲಿಯನ್ ಮತದಾರರನ್ನ ಮತದಾರರ ಪಟ್ಟಿಯಿಂದ ತೆಗೆದುಹಾಕೋಕೆ ಸಿದ್ಧತೆಗಳು ನಡೀತಿವೆ ಅಂತ ಅಖಿಲೇಶ್ ಯಾದವ್ ಅಧಿವೇಶನಕ್ಕೂ ಮೊದಲೇ ಹೇಳಿದ್ರು. SIR ತಮ್ಮ ಪಕ್ಷದ ಮುಸ್ಲಿಂ ಮತ್ತು ಯಾದವ ಮತದಾರರಲ್ಲಿ ಗಮನಾರ್ಹ ಭಾಗವನ್ನ ತೆಗೆದುಹಾಕಬಹುದು ಅನ್ನೋದು ಅಖಿಲೇಶ್ ಯಾದವ್ ಆತಂಕ. ಹಾಗಾಗಿ SIR ಬಗ್ಗೆ ಚರ್ಚೆ ಆಗಲೇಬೇಕು ಅಂತ ಸಮಾಜವಾದಿ ಪಕ್ಷದ ಬಿಗಿಪಟ್ಟಿದೆ. ಅಖಿಲೇಶ್ ಯಾದವ್ ಅವರ ಪಕ್ಷ ಈ ವಿಷಯವನ್ನ ನಿರ್ದಿಷ್ಟವಾಗಿ ಚರ್ಚಿಸಲು ಬಯಸುತ್ತೆ. ಯಾಕಂದ್ರೆ ಅದು ವಿರೋಧ ಪಕ್ಷದಲ್ಲಿರೋದ್ರಿಂದ SIR ಬಗ್ಗೆ ಆತಂಕದಲ್ಲಿದೆ. ತಮಿಳುನಾಡಿನಲ್ಲಿ ಡಿಎಂಕೆ, ಪಶ್ಚಿಮ ಬಂಗಾಳದಲ್ಲಿ ಟಿಎಂಸಿ ಅಧಿಕಾರದಲ್ಲಿರೋದ್ರಿಂದ SIR ಬಗ್ಗೆ ಅವು ತೀರಾ ಚಿಂತಿತವಾಗಿಲ್ಲ. ಹಾಗಾಗಿ ಯಾವುದೇ ಸಂದರ್ಭದಲ್ಲೂ ಸರ್ಕಾರ SIR ಬಗ್ಗೆ ಚರ್ಚಿಸದೆ ಕಲಾಪಕ್ಕೆ ಅವಕಾಶ ಕೊಡಬಾರದು ಅಂತ ದೃಢವಾಗಿ ಹೇಳ್ತಿರುವ ಏಕೈಕ ವಿರೋಧ ಪಕ್ಷ SP. ಈಗ ಸರ್ಕಾರವೇ SIR ಕುರಿತು ಚರ್ಚೆಗೆ ಒಪ್ತಿರೋದು ವಿರೋಧ ಪಕ್ಷಕ್ಕೆ ದೊಡ್ಡ ಜಯ ಅಂತ ಹೇಳಲಾಗ್ತಿದೆ. ಸರ್ಕಾರ ಈ ವಿಷಯದ ಬಗ್ಗೆ ವಿರೋಧ ಪಕ್ಷಗಳೊಂದಿಗೆ ಮಾತಾಡೋಕೆ ಸಿದ್ಧವಿದೆ ಎನ್ನಲಾಗಿದೆ. ಯಾವ ದಿನ ಚರ್ಚೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಬೇಕು ಅನ್ನೋದು ಈಗ ವಿಪಕ್ಷಗಳ ಪಟ್ಟಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.